ನಟಿ ranya rao gold ಕೇಸ್ನಲ್ಲಿ ಮತ್ತೊಂದು ಅಪ್ಡೇಟ್ ಸಿಗ್ತಾ ಇದೆ. ಜೈಲಲ್ಲಿ ರನ್ಯಾ ಬಾಯ್ ಫ್ರೆಂಡ್ನಿಂದ ಹೊಸ ಕಿರಿಕ್ ಶುರುವಾಗಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ತರುಣ್ ರಾಜ್ನಿಂದ ಕಿರಿಕ್ ಆಗಿದೆ. ಪರಪ್ಪನ ಅಗ್ರಹಾರ ಜೈಲಲ್ಲಿರುವಂತಹ ರನ್ಯಾ ಬಾಯ್ ಫ್ರೆಂಡ್ ತರುಣ್ ರಾಜ್ನಿಂದ ಕಿರಿಕ್. ತನ್ನ ಬಾರಕ್ನಲ್ಲಿರುವಂತಹ ಸಹ ಕೈದಿಗಳು ನಿದ್ದೆ ಮಾಡೋಕ್ಕಾಗ್ತಿಲ್ಲ, ಸುಖಾಸುಮ್ಮನೆ ಸಿಬ್ಬಂದಿ ಹಾಗೂ ಅಧಿಕಾರಿಗಳ ವಿರುದ್ಧ ಕೂಗಾಡ್ತಾ ಇದ್ದಾನಂತೆ ಆತ. ಯಾಕೋ ಸಿಕ್ಕಾಪಟ್ಟೆ ಕಿರಿಕ್ ಮಾಡ್ತಾನೆ ಇದ್ದಾನೆ ಆತ. ಎದ್ರೂ ಕಿರಿಕಿರಿ, ಕೂತ್ರೂ ಕಿರಿಕಿರಿ, ಎಲ್ಲದಕ್ಕೂ ತಕರಾರು ಮಾಡ್ತಾ ಇದ್ದಾನೆ ತರುಣ್ ರಾಜ್. ಹೀಗಾಗಿ ಸಹ ಕೈದಿಗಳು ಜೈಲಾಧಿಕಾರಿಗಳಿಗೆ ಪ್ರತಿನಿತ್ಯ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಈತನ ವಿರುದ್ಧ. ತರುಣ್ ರಾಜ್ನ ಬೇರೆ ಬೇರೆ ಬ್ಯಾರಕ್ಗೆ ಶಿಫ್ಟ್ ಮಾಡಿ, ನಮ್ಮ ಕೈಲಿ ಆಗ್ತಾ ಇಲ್ಲ, ಇಲ್ಲ ನಮ್ಮನ್ನೆಲ್ಲ ಬೇರೆ ಬ್ಯಾರಕ್ಗೆ ಶಿಫ್ಟ್ ಮಾಡಿ ಅಂತೇಳಿ ಬೇಡ್ಕೊಳ್ತಾ ಇದ್ದಾರೆ, ದೂರು ಕೊಟ್ಟಿದ್ದಾರೆ. ಪರಪ್ಪನ ಅಗ್ರಹಾರವೇ ಬೇಡ, ಬೇರೆ ಜೈಲಿಗೆ ನಮ್ಮನ್ನು ಕಳಿಸ್ಬಿಡಿ ಅಂತೇಳಿ ಬೇಡ್ಕೊಳ್ತಾ ಇದ್ದಾರಂತೆ. ಸೋಮವಾರದಂದು ಕೋರ್ಟಿಗೆ ಅರ್ಜಿ ಹಾಕೋದಕ್ಕೆ ಬೇಕಾದಂಥ ತಯಾರಿ ನಡೀತಾ ಇದೆ. ಜೈಲಿನ ಬೆಳವಣಿಗೆಗಳನ್ನ ಕೋರ್ಟ್ ಗಮನಕ್ಕೆ ಜೈಲಾಧಿಕಾರಿಗಳು ತರ್ತಾರೆ. ಈ ಥರ ಹಿಂಸೆ ಆಗ್ತಾ ಇದೆ, ಈ ಥರ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಅಂತೇಳಿ. ಕೋರ್ಟ್ ಅನುಮತಿ ಏನಾದರೂ ಒಂದು ವೇಳೆ ಸಿಕ್ಕರೆ ಬೇರೆ ಬೇರೆ ಜೈಲುಗಳಿಗೆ ತರುಣ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತಹ ಸಾಧ್ಯತೆ ಇದೆ. ಹಿಂದೆ ಕೂಡ ಜೈಲ ಸಿಬ್ಬಂದಿಗಳು ಬಂದಂಥ ಸಂದರ್ಭದಲ್ಲಿ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ, ಏನು ಎತ್ತ ಅಂತೇಳಿ ಒಂದಷ್ಟು ಕಿರಿಕನ್ನ ಮಾಡ್ತಿದ್ದ. ಈಗ ಅದೇ ರೀತಿಯಾದಂಥ ಕಿರಿಕನ್ನ ಆತ ಮುಂದುವರಿಸಿದ್ದಾನೆ. ಒಂದು ಆ ಸಹ ಕೈದಿಗಳು ಹೇಳ್ತಾ ಇರುವಂಥದ್ದು, ನಮಗೆ ಪರಪ್ಪನ ಅಗ್ರಹಾರ ಜೈಲೇ ಬೇಡ, ಬೇರೆ ಕಡೆ ಎಲ್ಲಾದರೂ ಕಳಿಸ್ಬಿಡಿ, ಇಲ್ಲ ಅಂತಂದ್ರೆ ಆತನನ್ನು ಬೇರೆ ಬ್ಯಾರಕ್ಗೆ ಎಲ್ಲಾದರೂ ಶಿಫ್ಟ್ ಮಾಡಿ ಅಥವಾ ಬೇರೆ ಜೈಲಿಗೆ ಶಿಫ್ಟ್ ಮಾಡಿ ಅಂತೇಳಿ. ಇದೇ ಥರ ಪ್ರತಿನಿತ್ಯ ಜೈಲಿನ ಸಿಬ್ಬಂದಿಗಳ ಬಳಿ ತಮ್ಮ ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ, ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ ಸಹ ಕೈದಿಗಳು. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ senior crime reporter Ajay Kumar, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಜಯ್, ಜೈಲಲ್ಲಿ ರನ್ಯಾ ಬಾಯ್ ಫ್ರೆಂಡ್ ಏನ್ ಕಿರಿಕಿದು, ಹೊಸ ಕಿರಿಕು?
ಖಂಡಿತವಾಗ್ಲೂ ಪ್ರಭು, ಏನು ನಟಿ ranya rao gold case ಏನಿದೆ ಆ ಒಂದು ಕೇಸ್ನಲ್ಲೂ ಕೂಡ ಪ್ರಮುಖವಾದಂತ ರೂವಾರಿ ಅಂತಂದ್ರೆ ಈ ತರುಣ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈತ ಕೂಡ ಏನು ತುಂಬಾ ಕೆಜಿಯಷ್ಟು ಗಟ್ಲೆ ಕೂಡ ಈತ ಚಿನ್ನವನ್ನ ಸಾಗಾಟನೆ ಮಾಡಿದ್ದ ಅನ್ನೋ ಒಂದು ಆರೋಪ ಕೂಡ ಈತನ ಮೇಲೆ ಕೂಡ ಇರುವಂತದ್ದು. ಸೊ ಹೀಗಾಗಿ ಈಗ ಈತ ಜೈಲ್ನಲ್ಲಿ ಇದ್ದಾನೆ. ಆದ್ರೆ ಜೈಲ್ನಲ್ಲಿ ಇದ್ರೂ ಕೂಡ ಸಹ ಕೈದಿಗಳ ಜೊತೆಗೆ ಅಲ್ಲಿರುವಂತ ಜೈಲ್ನ ಸಿಬ್ಬಂದಿಗಳ ಜೊತೆಗೂ ಕೂಡ ಪ್ರತಿನಿತ್ಯ ಕಿರಿಕ್ ಮಾಡ್ತಿದ್ದಾನೆ ಅನ್ನೋ ಮಾಹಿತಿ ಕೂಡ ಈಗಾಗ್ಲೇ ಸಿಗ್ತಾ ಇರುವಂತದ್ದು. ಅಂದ್ರೆ ಊಟ ಮಾಡುವಂತ ಸಂದರ್ಭದಲ್ಲಾಗಿರ್ಬೋದು, ನಿದ್ದೆ ಮಾಡುವಂತ ಸಂದರ್ಭದಲ್ಲಾಗಿರ್ಬೋದು, ಮತ್ತೆ ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ಈತ ಸಾಕಷ್ಟು ಕಿರಿಕ್ ಮಾಡ್ತಿದ್ದಾನೆ, ತುಂಬಾ ಕಿರಿಕಿರಿ ಮಾಡ್ತಿದ್ದಾನೆ ಅಲ್ಲಿರುವಂತವ್ರಿಗೂ ಕೂಡ ಅನ್ನೋ ಒಂದು ಆರೋಪ ಕೂಡ ಈಗ ಈತನ ಮೇಲ್ ಕೂಡ ಬಂದಿರುವಂತದ್ದು. ಇನ್ನು ಅಲ್ಲಿರುವಂತ ಸಹ ಕೈದಿಗಳೇನಿದ್ದಾರೆ ಅವರು ಕೂಡ ಹೇಳ್ತಿರುವಂತದ್ದು ಏನಂದ್ರೆ, ಒಂದು ಇಲ್ಲ ಈತನನ್ನ ಇಲ್ಲಿಡಿ, ಇಲ್ಲ ನಮ್ಮನ್ನೆಲ್ಲರೂ ಬೇರೆ ಕಡೆ ಶಿಫ್ಟ್ ಮಾಡಿ, ಈತನ ಜೊತೆ ನಾವು ಇರೋದಕ್ಕೆ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಈತನ ಈತ ಕೊಡುವಂತ ಒಂದು ಟಾರ್ಚರಿಂಗ್ ನಾವ್ ಇರೋದಕ್ಕೆ ಆಗೋದಿಲ್ಲ ಅನ್ನೋ ಒಂದು ಆರೋಪ ಕೂಡ ಮಾಡ್ತಿದ್ದಾರೆ. ಅಂದ್ರೆ ಈತ ಸಣ್ಣ ಪುಟ್ಟ ವಿಚಾರಗೂ ಕೂಡ ಕೂಗಾಡುವಂತದ್ದು, ಕಿರ್ಚಾಡುವಂತದ್ದು ಈ ರೀತಿಯಾಗಿ ಮಾಡ್ತಿದ್ದ ಅನ್ನೋ ಒಂದು ಆರೋಪ ಕೂಡ ಈತನ ಮೇಲ್ ಕೂಡ ಅವರು ಮಾಡ್ತಾ ಇರುವಂತದ್ದು. ಈ ಒಂದು ಕಾರಣದಿಂದಾಗಿ ಈಗ ಬೇರೆ ಬ್ಯಾರಕ್ಕಿಗೆ ಬೇಡ, ಬೇರೆ ಜೈಲ್ಗೆ ಈತನನ್ನ, ಬೇರೆ ಜಿಲ್ಲೆಯಲ್ಲಿರುವಂತಹ ಜೈಲ್ಗೆ ಈತನನ್ನ ಶಿಫ್ಟ್ ಮಾಡೋಣ ಅನ್ನೋ ಒಂದು ಪ್ಲಾನಿಂಗ್ ಅಲ್ಲೂ ಕೂಡ ಈಗಾಗಲೇ ಆ ಜೈಲ್ನ ಸಿಬ್ಬಂದಿಗಳು ಕೂಡ ಇರುವಂತದ್ದು. ಸೊ ಹೀಗಾಗಿ ಆ ಒಂದು ಕಾರಣದಿಂದಾಗಿ ಜೈಲ್ನಲ್ಲಿರುವಂತಹ ಹಿರಿಯ ಅಧಿಕಾರಿಗಳೇನಿದ್ದಾರೆ ಅವರ ಜೊತೆನೂ ಕೂಡ ಈಗಾಗಲೇ ಮಾತುಕತೆಯನ್ನು ಕೂಡ ಮಾಡಿದ್ದಾರೆ ಅನ್ನೋ ಒಂದು ವಿಚಾರಗಳು ಕೂಡ ಈಗಾಗಲೇ ಗೊತ್ತಾಗ್ತಾ ಇರುವಂತದ್ದು. ಇನ್ನು ಮಂಗಳವಾರ ವೇಳೆಗೂ ಕೂಡ ಕೋರ್ಟ್ಗೂ ಕೂಡ ಅರ್ಜಿಯನ್ನ ಸಲ್ಲಿಸಿ ಈತನಿಗೆ ಬೇರೆ ಜಿಲ್ಲೆಯಲ್ಲಿರುವಂತಹ ಜೈಲಿಗೂ ಕೂಡ ಶಿಫ್ಟ್ ಮಾಡಿಸುವಂತ ಎಲ್ಲ ಆ ಕೆಲಸಕ್ಕೂ ಕೂಡ ಮುಂದಾಗ್ತಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಸೊ ಹೀಗಾಗಿ ಅರ್ಜಿ ಸಲ್ಲಿಸಿದ ನಂತರ ಕೋರ್ಟ್ ಯಾವ ರೀತಿಯಾದಂತಹ ಮಾತುಕತೆಯನ್ನ ಹೇಳತ್ತೆ ಮತ್ತೆ ಯಾವ ರೀತಿಯಂತ ಸೂಚನೆಗಳನ್ನ ಕೊಡತ್ತೆ ಅಂತ ನಾವು ಸಹ ಕಾದ್ ನೋಡ್ಬೇಕಾಗಿದೆ ಪ್ರಭು.
Thank you Ajay.